ಮುಂದಿನ ಸುದ್ದಿ ನೋಡ್ತಾ ಹೋಗೋಣ. ಹಿಂದೂಗಳ ಓಣಂ ಹಬ್ಬದ ಆಚರಣೆಯಿಂದ ದೂರ ಉಳಿರಿ ಅಂತ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಶಾಲೆಯ ಶಿಕ್ಷಕಿಯೊಬ್ರು ಆಗ್ರಹ ಮಾಡಿದಾರಂತೆ. ಎಲ್ಲಾಗಿದೆ ಅಂದ್ರೆ ಕೇರಳದಲ್ಲಾಗಿರೋದು. ಕೇರಳ ಶಾಲೆ ಶಿಕ್ಷಕಿಯ ವಿರುದ್ಧ ಇದೀಗ ಪ್ರಕರಣ ದಾಖಲಾಗಿದೆ. ತ್ರಿಶೂರ್ ಜಿಲ್ಲೆಯ ಕಡವಲ್ಲೂರ್ ಶಾಲೆಯ ಶಿಕ್ಷಕಿಯ ವಿರುದ್ಧ ದೂರು ದಾಖಲಾಗಿದೆ. ಖದೀಜಾ ಅಂತ ಆಕೆ ಹೆಸರು. ವಿದ್ಯಾರ್ಥಿಗಳಿಗೆ ಹಿಂದೂಗಳ ಹಬ್ಬ ಓಣಂ, ನೀವು ಅದರಿಂದ ಅಂತರ ಕಾಯ್ದುಕೊಳ್ಳಿ ಅಂತ ಸೂಚನೆ ಕೊಟ್ಟಿದ್ದಾಳಂತೆ. ಮುಸ್ಲಿಂ ವಿದ್ಯಾರ್ಥಿಗಳ ಪೋಷಕರಿಗೂ ವಾಯ್ಸ್ ನೋಟ್ ಅನ್ನ ಆಕೆ ಕಳಿಸಿದ್ದಾರೆ. ಆಡಿಯೋ ಸಂದೇಶದಲ್ಲಿ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಸಲಹೆ ಕೊಟ್ಟಿರೋದು, ಅನ್ಯ ಧರ್ಮದ ಹಬ್ಬಗಳಿಗೆ ಸಹಕಾರ ಕೊಡಬೇಡಿ ಅಂತ ಆಗ್ರಹಿಸ್ತಾ ಇದ್ದು, ಮುಸ್ಲಿಮರು ಇಸ್ಲಾಂ ಧರ್ಮಕ್ಕೆ ಮಾತ್ರ ಬದ್ಧರಾಗಿರಬೇಕು. ಓಣಂ ಹಬ್ಬ ಬಹುದೇವತಾವಾದಿಗಳ ಉತ್ಸವ, ಇದಕ್ಕೆ ಪ್ರೋತ್ಸಾಹಿಸಬೇಡಿ. ನೀವು ಹಾಗೂ ನಿಮ್ಮ ಮಕ್ಕಳು ಇಂತಹ ಆಚರಣೆಯಲ್ಲಿ ಭಾಗಿಯಾಗಬಾರದು. ನಿಮ್ಮ ಮಕ್ಕಳನ್ನ ಇಸ್ಲಾಂ ಧರ್ಮೀಯರಂತೆ ಬೆಳೆಸಿ, ನಮ್ಮ ಸಂಸ್ಕೃತಿ ಕಲಿಸಿ, ಓಣಂ ಆಚರಣೆಯಲ್ಲಿ ಭಾಗವಹಿಸಬಾರದು ಅನ್ನುವ ಅರಿವು ನಮ್ಮ ಮಕ್ಕಳಿಗಿರಲ್ಲ, ನಾವು ಅದನ್ನ ಕುರಿತಾಗಿ ಮಾಹಿತಿ ಕೊಡಬೇಕು ಅಂತ ಪೋಷಕರಿಗೆ ಶಿಕ್ಷಕಿ ಕರೆ ಮಾಡಿದಾರಂತೆ. ಏನ್ ಹೇಳೋಣ ಇಂತಹ ಮನಸ್ಥಿತಿಗಳಿಗೆ? ಶಾಲೆ ಎಸ್ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನನ್ನ ಕಲೀಗ ದಿಲೀಪ್ ನೀಡ್ತಾರೆ. ದಿಲೀಪ್, ಶಾಲೆ ಕಲಿಸುವಂತದ್ದೇ ಜಾತಿ ಧರ್ಮ ಇದೆಲ್ಲವನ್ನ ಹೊರತುಪಡಿಸಿ ಒಳ್ಳೆ ಸುಸಂಸ್ಕೃತ ಪಾಠವನ್ನ ಕಲಿಸ್ಲಿ ಅಂತ. ಬಟ್ ಈ ಧರ್ಮಾಂಧತೆಯ ವಿಷ ಬೀಜ ಬಿತ್ತುತ್ತಾ ಇರೋದೇ ಸ್ಕೂಲ್ಗಳು ಅಂದ್ರೆ ಎಂತ ದುರ್ದೈವ ನಮ್ಗಳದ್ದು.
ಹೌದು ವಿದ್ಯಾ, ಏನೊಂದು ಈ ಒಂದು ಪ್ರಕರಣ ಏನಿದೆ ಇದು ಭಾರಿ ಇವಾಗ ಚರ್ಚೆಗೆ ಗ್ರಾಸ ಆಗಿದೆ. ಅದರಲ್ಲೂ ಕೇರಳದಲ್ಲಿ ಹಿಂದೂ, ಮುಸ್ಲಿಂ ಮತ್ತೆ ಕ್ರೈಸ್ತ ಧರ್ಮೀಯರು ಒಂದು ಸಹಬಾಳ್ವೆಗೆ ಒಂದು ಹೆಸರಾಗಿರುವಂತದ್ದು ರಾಜ್ಯ. ಜೊತೆಗೆ ಈ ರಾಜ್ಯದಲ್ಲಿ ಇಂಥ ಒಂದು ಕೃತ್ಯ ನಡೆದಿದೆ ಅಂತ ಬಿಟ್ಟು ಮೊದಲಿಗೆ ಇದ್ರ ಬಗ್ಗೆ ದನಿ ಎತ್ತಿದ್ದು Democratic Youth Federation of India D Y F I ಏನೋ ಒಂದು ಸಂಘಟನೆ ಇದೆ, ಅವರು ಈ ಒಂದು ವಿಚಾರದ ಬಗ್ಗೆ ದನಿ ಎತ್ತಿದೆ. ದನಿ ಎತ್ಬಿಟ್ಟು ಮೊದಲಿಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಗಿದೆ. ಈ ಒಂದು ಪ್ರಕರಣ ಸಂಬಂಧ ಖದೀಜಾ ಅಂತ ಯಾರೊಬ್ರು ಟೀಚರ್ ಇದ್ದಾರೆ, ಅವ್ರ ವಿರುದ್ಧ ಕಾಸ್ ಆಫ್ ರಯೋಟ್ ಅಂದ್ರೆ ದಂಗೆಯನ್ನು ಪ್ರೋತ್ಸಾಹಿಸುವ ರೀತಿಯಲ್ಲಿ ಮಾತಾಡಿದ್ದಾರೆ ಅನ್ನೋ ಒಂದು ಕಾಯ್ದೆ ಅಡಿ ಭಾರತೀಯ ನ್ಯಾಯ ಸಂಹಿತೆ section one ninety two under ಅಲ್ಲಿ ಅವ್ರ ಮೇಲೆ ಕೇಸ್ ದಾಖಲಾಗಿದೆ. ಮತ್ತೆ ಇದು ಸ್ವಯಂ ಪ್ರೇರಿತವಾಗಿ ಆ ಒಬ್ಬ ಶಿಕ್ಷಕಿನೇ ಮಾಡಿರೋ ಕೃತ್ಯ ಇದು. ಇದಕ್ಕೂ ಶಾಲೆಯ ಆಡಳಿತ ಮಂಡಳಿ ಆಗ್ಲಿ ಅಥವಾ ಶಾಲೆಯ ಮುಖ್ಯ ಶಿಕ್ಷಕರಾಗ್ಲಿ ಯಾರಿಗೂ ಸಂಬಂಧ ಇಲ್ಲ. ಒಂದು ಮುಸ್ಲಿಂ ಧರ್ಮೀಯ ಶಿಕ್ಷಕಿ ಏನಿದ್ದಾರೆ ಅವರು ತಮ್ಮ ಶಾಲೆಗೆ ಬರುವಂತ ಎಲ್ಲಾ ಮುಸ್ಲಿಂ ಧರ್ಮೀಯ ವಿದ್ಯಾರ್ಥಿಗಳ ಪೋಷಕರ ಮೊಬೈಲ್ ನಂಬರ್ ಅನ್ನ ಸಂಗ್ರಹಿಸಿ ಅವರ ಮೊಬೈಲ್ಗೆ ತಮ್ಮ ಒಂದು ವಾಯ್ಸ್ ನೋಟ್ ಅನ್ನ ಕಳಿಸಿದ್ದಾರೆ. ಅದು ಒಂದು ರೀತಿ ಸುದೀರ್ಘವಾದ ವಾಯ್ಸ್ ನೋಟ್ ಅನ್ನ ಕಳಿಸಿದ್ದಾರೆ. ತಮ್ಮ ವಾಯ್ಸ್ ನೋಟ್ ಅಲ್ಲಿ ಅವರು ಸುದೀರ್ಘವಾಗಿ ವಿವರಣೆಯನ್ನು ಕೂಡ ಕೊಟ್ಟಿದ್ದಾರೆ. ಮುಸ್ಲಿಮರು ಬಹುದೇವತಾವಾದಿಗಳ ವಿರುದ್ಧ ಇರಬೇಕು, ಬಹುದೇವತಾವಾದಿಗಳ ಒಂದು ಹಬ್ಬ ಏನಿದೆ, ಆಚರಣೆ ಏನಿದೆ ಓಣಂ, ಅದಕ್ಕೆ ಮುಸ್ಲಿಂ ವಿದ್ಯಾರ್ಥಿಗಳು ಪ್ರೋತ್ಸಾಹಿಸಬಾರ್ದು. ಮತ್ತೆ ಮುಸ್ಲಿಂ ವಿದ್ಯಾರ್ಥಿಗಳು ಏನಿದ್ದಾರೆ, ಮಕ್ಳು ಇರ್ತಾರೆ, ಅವ್ರಿಗೆ ಓಣಂನ ಆಚರಣೆ ಯಾಕೆ ಭಾಗಿಯಾಗಬಾರ್ದು ಅಂತ ಗೊತ್ತಿರಲ್ಲ, ಹಾಗಾಗಿ ಪೋಷಕರು ತಿಳಿ ಹೇಳ್ಬೇಕು ಅಂತ ಹೇಳ್ಬಿಟ್ಟು ಪೋಷಕರಿಗೆ ಅವರು ಉದ್ದೇಶಿಸಿ ಒಂದು ವಾಯ್ಸ್ ನೋಟ್ ಕಳಿಸಿರೋದು. ಆ ವಾಯ್ಸ್ ನೋಟ್ ಕೂಡ ಇದೀಗ ಭಾರಿ ವೈರಲ್ ಆಗಿದೆ ವಿದ್ಯಾ.
ರಾಜಕೀಯದಲ್ಲಿ ಕೋಮುವಾದಿಗಳು ಅಂದ್ರೆ ಪರವಾಗಿಲ್ಲ, ಸ್ಕೂಲ್ ಟೀಚರ್ಸ್ಗಳಲ್ಲೂ ಕೂಡ ಈ ರೀತಿಯ ಕೋಮುವಾದವನ್ನ ನಾವು ನಿರೀಕ್ಷೆ ಮಾಡ್ಬೋದಾ? ಇದು ಎಷ್ಟರ ಮಟ್ಟಿಗೆ ಮಕ್ಕಳಿಗೆ ಪರಿಣಾಮ ಬೀರ್ಬೋದು ಮುಂದಿನ ದಿನಗಳಲ್ಲಿ?
ಖಂಡಿತ ವಿದ್ಯಾ, ಏನಂದ್ರೆ ಈ ರೀತಿಯಾದಂತ ಒಂದು ಕೋಮುವಾದವನ್ನ ಬಿತ್ತುವಂತ, ಶಾಲೆಯಲ್ಲೇ ಕೋಮುವಾದವನ್ನ ಬಿತ್ತುವಂತ ಶಿಕ್ಷಕರನ್ನ ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ವೃತ್ತಿಯಲ್ಲಿ ಉಳಿಸಬಾರ್ದು. ಹಾಗೆ ನೋಡಿದ್ರೆ ಇದು ಮೊದಲನೇ ಪ್ರಕರಣ ಏನಲ್ಲ, ದೇಶ ವಿದೇಶಗಳಲ್ಲೂ ಇದೇ ರೀತಿ ಹಲವು ಪ್ರಕರಣಗಳು ಬೆಳಕಿಗೆ ಬಂದಿದ್ದಾವೆ. ಅಲ್ಲಿ ಇಸ್ಲಾಮೋಫೋಬಿಯಾ ಇರ್ಬೋದು, ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂಗೆ ನಾವು ಇದೇ ರೀತಿಯಾದಂತಹ ಕೃತ್ಯಗಳು ನಡೆದಿದ್ದಾವೆ ಶಾಲೆಗಳಲ್ಲಿ. ಇದು ಕೇರಳದಲ್ಲಿ ನಡೆದಿರೋದೊಂದು ಲೇಟೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಅದು ಕೂಡ ಈಗ ಒಂದು ಏನೊಂದು ಹಿಂದೂ ಮತ್ತು ಮುಸ್ಲಿಂ ಧ್ರುವೀಕರಣದ ಒಂದು ಆತಂಕ ಎದುರಾಗಿರುವಂತಹ ಸನ್ನಿವೇಶದಲ್ಲಿ ಈ ರೀತಿಯಾದಂತಹ ಕೃತ್ಯಗಳು ಅದು ಶಾಲೆಯಲ್ಲೇ ಬೇರು ಮಟ್ಟದಲ್ಲೇ ನಡೀತಾ ಇರೋದು ನಿಜಕ್ಕೂ ಆತಂಕಕಾರಿ ಅಂತ ಹೇಳ್ಬೋದು ವಿದ್ಯಾ.
ಎಸ್, ಧನ್ಯವಾದ ಡೀಟೇಲ್ಸ್ಗೆ. ನಿಜಕ್ಕೂ ನಾಚಿಗೆ ಅನ್ಸುತ್ತೆ. ಸ್ಕೂಲಿಗೆ ಮಕ್ಕಳನ್ನ ಯಾವುದಕ್ಕೋಸ್ಕರ ಕಲಿಸ್ತೀವಿ? ಕೇವಲ ಪುಸ್ತಕದಲ್ಲಿರೋದು ಓದು, ಎಕ್ಸಾಮ್ ಬರಿ ಅಂತಲ್ಲ. ಜಾತಿ ಧರ್ಮ ಇದನ್ನೆಲ್ಲ ಬದಿಗಿಟ್ಟು ಒಳ್ಳೆ ಸುಸಂಸ್ಕೃತ ಪಾಠವನ್ನ ಕಲಿತು ಒಳ್ಳೆ ನಾಗರಿಕ ಅನಿಸ್ಕೊಳ್ಳಿ ನನ್ನ ಮಗ ಅಥವಾ ನನ್ನ ಮಗಳು ಅಂತ ಕಳ್ಸಿದ್ರೆ, ಆ ನೆಟ್ಟಿರುವ ಬೀಜಕ್ಕೆ ನೀರೆರೆದು ಗೊಬ್ಬರ ಹಾಕಿ ಒಳ್ಳೆ ಮರ ಅಥವಾ ಸಸ್ಯನಾಗಿ ಮಾಡ್ಬೇಕಾಗಿರೋ ಟೀಚರ್ಸ್ಗಳ ಇಂಥ ಕೊಳಕು ಮನಸ್ಥಿತಿಯವರು ಅಂದ್ರೆ ಸ್ಕೂಲಿಗೆ ಕಳಿಸ್ಬೇಕಾ ಮಕ್ಕಳನ್ನ?